ಮಹಾಗಣಪತಿ ಸೋಮನಾಥ ದೇವರನ್ನು ಪ್ರಾರ್ಥನೆ ಮಲ್ತೊಂದು, ಅಂಚನೆ ಅಯ್ಯಪ್ಪ ಸ್ವಾಮಿನ ಪ್ರಾರ್ಥನೆ ಮಲ್ತೊಂದು, ಪಂಜಂದಾಯ ಬಂಟ ವೈದ್ಯನಾಥ ಕೊರಗತನ್ಯ ದೈವವನ್ನು ಪ್ರಾರ್ಥನೆ ಮಲ್ತೊಂದು, ಅಂಚನೆ ಗುಲಿಗಜ್ಜನ ಪ್ರಾರ್ಥನೆ ಮಲ್ತೊಂದು, ಈ ಒಂಜಿ ತತ್ವಮಸಿ Deralakatte ಯಕ್ಷಗಾನ ಸಮಿತಿ ಮೆಕ್ಲೆಗ್ ಈ ಗ್ರಾಮದ ದೈವ ದೇವರನ್ನ ಸಂಪೂರ್ಣ ಆಶೀರ್ವಾದ ಪಡು, ಅಂಚನೆ ಪಂಜಂದಾಯ ಬಂಟ ವೈದ್ಯನಾಥ ಕೊರಗತನ್ಯ ದೈವದ ಅಂಚನೆ ಗುಲಿಗಜ್ಜನ ಸಂಪೂರ್ಣ ಆಶೀರ್ವಾದ ಪಡು ಬರೊಂದು ನಾನು ಜವನರಿಗೆ ಪ್ರತಿಯೊರಿಗೆಲ ವಂದನೆ ಮಲ್ತೊಂದುಲ್ಲೆ.
ಮಾತೆರ್ಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಬನ್ನಗ ಸುಮಾರು 1976 ಅಯ್ಯಪ್ಪ ಸ್ವಾಮಿನ ಫೋಟೋ ದೀದ್ ಪೂಜೆ ಮಲ್ತೊಂತ 2001 ಪೂರ್ಣಮಟ್ಟ ದೇಗುಲವಾದ ಇನಿ ಇಡೀ ಜಿಲ್ಲೆಡ ನಮ್ಮ ರಾಜ್ಯದ ಪುದರ್ದ ಒಂದೊಂದು ಅಯ್ಯಪ್ಪ ಸ್ವಾಮಿನ ಕ್ಷೇತ್ರ ಆದುಂಡು. ಈ ಕ್ಷೇತ್ರಡು ಬೇತೆ ಬೇತೆ ಸಂಘಟನೆ, ಮುಖ್ಯವಾದ ಅಯ್ಯಪ್ಪ ಸ್ವಾಮಿ ಭಜನಾ ಮಂಡಳಿ, ಐದು ಭಜನಾ ಮಂಡಳಿ ಹೊಸತ 4 ವರ್ಷಡು ಓ ಸ್ವಾಮಿ ಟೀಮ್ ತತ್ವಮಸಿ ಪನ್ಪುನ ಸಂಘಟನೆ ಯಕ್ಷಗಾನದ ಒಂದು ಸೇವೆಯನ್ನು ಮಲ್ತೊಂದುಂಡು. ಈ ಸರ್ತಿಲ ನವೆಂಬರ್ ತಿಂಗಳು ಸೇವೆ ನಡಪೆರುಂಡು. ಈ ಸೇವೆಗೆ ಮಾತೆರ್ಲ ಹೆಚ್ಚಿನ ರೀತಿಡು ಎಡ್ಡೆ ಬೆನೊಡು ಪ್ರಚಾರ ಆವಡು, ಕಾರ್ಯಕ್ರಮ ಪೊರ್ಲು ಮಲ್ತು ಕೊರಡು, ಅಂಚನೆ ಕ್ಷೇತ್ರ ನನಾತ್ ಪುದರ್ ಬರ್ಪುಗ ನಿಕುಲು ನನಾತ್ ಕಾರ್ಯಕ್ರಮ ಮಲ್ಪೊಡು ಪಂಡೊಂದು ಯಾನ್ ದೇವರ ಪ್ರಾರ್ಥನೆ. ಸ್ವಾಮಿ ಶರಣಾಗತಿ.
ಮಗನ ದೇವರಾಯನ ಸೋಮನಾಥನ ಸ್ಮರಿಸೊಂದು ಅಂಚನೆ ನಮ್ಮ ಸ್ಥಳತ ಅಯ್ಯಪ್ಪ ದೇವರು, ಅಂಚನೆ ಪರಿವಾರ ದೇವರು, ಅಂಚನೆ ರಾವುಗುಲಿಗೆ ಕೊರಗಜ್ಜೆ ಮೆಕಲ್ನ ಎದುರುಡು ಇನಿ ತತ್ವಮಸಿ Deralakatte ಮೆಕಲ್ನ 3 ವರ್ಷ ಕರೀದು 4ನೇ ವರ್ಷ ಕಾರ್ದೀಪನ ಪೊರ್ತು. ಆ ಪೊರ್ತುಡು ಅಕ್ಲೆ ದಾದನ ಒಂಜಿ ಮನಸ್ಸು ದೇವೇರ ಅಯ್ಯಪ್ಪ ಕೊರಿಯನ ದಾನ್ನ ಗೇನ ದುಂಬುದ ಲೋಗೋ ನಿಕಲ್ನ ಎಡ್ಡೆ ಜಿ ಸರ್ತಿ ಲೋಗೋ ಒಂಜಿ ಚೇಂಜ್ ಮನ್ಪುಲೇಂದು ಅಂಚ ಲೋಗೋ ಒಂಜಿ ಚೇಂಜ್ ಮಂತದು ಐತ ಉದ್ಘಾಟನಾ ಕಾರ್ಯ ಮೂಲ ಆಂಡ್. ಅಂಚೆನೆ ಅಯ್ಯಪ್ಪ ದೇವರನ್ನ ಕೈತಲ್ ಅರ್ನ ಪ್ರಾರ್ಥನೆ ಮುಖೇನ ಅರ್ನ ಆಶೀರ್ವಾದ ಎಲ್ಲ ಪಡೆಯೊಂದು ನನ್ನ ದುಂಬುಗು ಎಲ್ಲಂಜಿ ನವೆಂಬರ್ 28 ನಡಪುನ ಅಂಚಿನ ಈ ಯಕ್ಷಗಾನ ಬಯಲಾಟ ಬಾರಿ ಪೊರ್ಲುಡು ಅವಡೊಂದು ಪಂಡದು ಮಾತಾ ಜವನಿಯರ್ನಲ್ಲ ಆಸೆ. ಆಂಡ ಒಂಜಿ ಮಾತ್ರ ಎಂಜಿನ ಪಂಡ ಜವನಿಯರ್ನ ಒಗ್ಗಟ್ಟು ಮೂಲು ಬೋಡ್ತನ ತುಂಡು ಜವನಿಯರು ನನ್ನ ಐನಾತ ಜವನಿಯರಿನ ಸೇರ್ಪಡೆ ಮಲ್ಪೊಡು. ದಯಪಂಡ ನಂಗೆ ದೇವಸ್ಥಾನಗೆಲ್ಲ ಮುಲ್ಪ ಹಾಕಲು ಬೋಡು, ಪಿದಾಯ್ದ ಕೆಲಸ ಎಲ್ಲ ಮಲ್ಪೊಡು, ನಮ್ಮ ಪುದರ್ ನನಾತ್ ಉರಿಯೋಡೊಂದು ಪಂಡದು ಯಾನ್ ಅಯ್ಯಪ್ಪ ದೇವಡ ನಟೊಂದು ಏನೆರಡು ಪಾತ್ರ ಅಂತ.
ಅಯ್ಯಪ್ಪ ದೇವಿಯನ್ನ ಅಂಚನೆ ಮಾತಾ ಪರಿವಾರ ದೇವಿಯರನ್ನು ಸ್ಮರಣೆ ಮಲ್ತೊಂದು ಒಂಜಿ ಟೀಮ್ ತತ್ವಮಸಿ Deralakatte ಒಂದು 4ನೇ ವರ್ಷ ದಾವ ಸಂಘಟನೆ ಮಲ್ತದು 4ನೇ ವರ್ಷ ಇನಿ ಮುಲ್ಪ ಉದ್ಘಾಟನೆ ಆಂಡ್. ಎಂಕ್ ನಡೆ ಪಾಲ್ ಪಡೆಯರೆ ಬಾರಿ ಒಂಜಿ ಸಂತೋಷ ಅಂಡ. ದಯಪನ್ನ ಯಾನ್ ಎಲ್ಲಿ ಕುಡ್ಲಡೆ ಇತ್ತಿನ ಅಂಡಲ ಎನ್ನ ಗುರು ಅಡ್ಡಂತೆ ಅಂಚ ಮುಲ್ಪ ಇನಿ ಎಂಕ್ ಮಾತ ಜವರಿನ ಎದುರುಡೆ ಒಂಜಿ ಅವಕಾಶ ಮಲ್ತ್ ಕೊರ್ನೆಕ್ ನಿಗಲಿ ಮಾತ್ರ ಅಭಿನಂದನೆ ಬಂದು ಅಂಚನೆ ಒಂಜಿ ಈ ಪೊರ್ಲುದ ಟೀಮು ನನಾತ್ ವರ್ಷ ಎಡ್ಡ ರೀತಿ ನಡಪಡೊಂದು ದೇವರ ನಟೊಂದು ಎರಡು ಪಾತ್ರ.
ಸಾಷ್ಟಾಂಗ ನಮಸ್ಕಾರ ಅಂತಂದು ಟೀಮ್ ತತ್ವಮಸಿ Deralakatte, ತತ್ವಮಸಿ ಯಕ್ಷಗಾನ ಸಮಿತಿ Deralakatte ನೆತ ಜಂಟಿ ಆಶ್ರಯಡು ಪಕ್ಕ ಊರ್ದ 10 ಸಮಸ್ಯೆಯನ್ನ ಸಹಕಾರಡು ಎಲ್ಲಂಜಿ 4ನೇ ವರ್ಷದ ಬೆಲ್ಮದಾಟ ದೇವ ಮಹಾತ್ಮೆ ಪಾವಂಜಿ ಮೇಳದಕ್ಕಲ್ಲ ಎಲ್ಲಂಜಿ 28 ದೇವ ಬರ್ಪಿನ ನವಂಬರ್ 28 ತಾರೀಕು ನಡಪೆರುಂಡು. ಐನಾತ್ ಪೂರೆಲ್ಲ ಸಹಕಾರ ಕೊರ್ದು ಎಡ್ಡೆ ರೀತಿ ನಡಪಾಡು ಓಲ ವಿಘ್ನವಾದ ಈ ಯಕ್ಷಗಾನ ಬಯಲಾಟ ನಡಪಾಡು ಬಂದು ಯಾನು ದೇವರ ಪ್ರಾರ್ಥನೆ.
ಸ್ವಾಮಿ ಶರಣಯ್ಯಪ್ಪ. ನಮ್ಮ ತತ್ವಮಸಿ ಶಾಖೆ ಈ ಒಂಜಿ 4ನೇ ವರ್ಷದ ಬೊಲ್ಮದಾಟ ಪನ್ಪಿನ ದೇವಿ ಮಹಾತ್ಮೆ ಯಕ್ಷಗಾನ ಬಯಲಾಟ ಬೇಲೇರು ಅಕ್ಕಲ್ನ ಈ ಸಂಘಟ ಪೊರ್ಲು ನಡಪಾದ ಕೊರಡ ಪಣ್ಣದು ಶ್ರೀ ಅಯ್ಯಪ್ಪ ಸ್ವಾಮಿ ದೇವರೆಲ್ಲ ಜನಕ್ಕಲ್ಲ ಕೈ ಮುಗಿದ
ಸ್ವಾಮಿ ಶರಣಮಯ್ಯಪ್ಪ. ಈ ಕ್ಷೇತ್ರದ ಅಯ್ಯಪ್ಪ ಸ್ವಾಮಿನ ಮಹಾಗಣಪತಿ ದೇವರನ್ನ ಅಪ್ಪೆ ಕಟೀಲ್ ದಪ್ಪೇನು ದೈವ ದೇವರನ್ನು ದುಂಬುದಿ ಒಂದು ಈ ಟೀಮು ತತ್ವಮಸಿ Deralakatte ಮುಕುಲು ವರ್ಷಂ ಪ್ರತಿ ಗೊಬ್ಬವನಂಚಿನ ಈ ದೇವಮಾತ್ಮೆ ಯಕ್ಷಗಾನ ಗೋ ಎನ್ನ ಹೃತ್ಪೂರ್ವಕವನ ಸ್ವಾಗತವನ್ನು ಕೊರೊಂದು ಅಂಚೆನೆ ನೆಟ್ ಸೇವೆ ಮಲ್ಪುನ ಭಾಗ್ಯ ನೆಂಕ ದೇವಿ ಕೊರಡು ಪಂಡದು ಈ ಟೀಮು ನನಲಾತ್ ಎಡ್ಡೆ ಎಡ್ಡೆ ಬೇಲೆನ ಮಲ್ಪಾಡು ಪಂಡದು ಎನ್ನ ಶುಭಾಶಯಗಳು.
ಸ್ವಾಮಿ ಶರಣಮಯ್ಯಪ್ಪ. ಇದು ಟೀಮ್ ತತ್ವಮಸಿ ದೇರಳಕಟ್ಟೆದ ಇಂದು 4ನೇ ವರ್ಷದ ಈ ಸರಿ ಆಟಕ್ಕೆ ಜೈದೇರು ಐಕ್ ನಮ್ಮ ಶುಭಾಶಯ ಕೋರೊಂದು ಎನ್ನ ರಡ್ಡು ಪಾತ್ರ ಉಯ್ಪೆ.
ಮಾತ ಸೇರಿದಿನಂಚಿನ ಅಯ್ಯಪ್ಪ ಸ್ವಾಮಿನ ಭಕ್ತರೇ ಅಂಚನೆ ಟೀಮ್ ತತ್ವಮಸಿ ನೆತ್ತ ಸರ್ವ ಸದಸ್ಯರೇ, 4ನೇ ವರ್ಷದ ಆಟೋನು ನಿಕ್ಲು ಮಾತ ಒಂಜಿ ಕೂಟದಕ್ಲು ಸೇರ್ದು ಇನಿ ಅಯ್ಯಪ್ಪ ಸ್ವಾಮಿನ ದೇವಸ್ಥಾನಡು ಮಲ್ತೊಂದುಲ್ಲರು. ಈ ಯಕ್ಷಗಾನ ಬಾರಿ ಪೊರ್ಲಾವಡು. ಇದು ಮಾತ್ರ ತಂದೆ ನಮ್ಮ ದಾಯ ಮಲ್ಪುಂಡು ಬಂಡ ನಮ್ಮ ಹಿಂದೂ ಸಂಸ್ಕೃತಿ ಒರಿಯೋಡು, ಹಿಂದೂ ಸಂಸ್ಕೃತಿ ನಮ್ಮ ಬುಳಿಪಾವನಂಚಿನ ಕೆಲಸ ಮಲ್ಪೋಡು ಪನ್ಪಿನ ಕಾತ್ರ ನಮ್ಮ ಇಂಚ ಮಾತ ಸೇರ್ದು ಈ ದೈವಾರಾಧನೆ, ಯಕ್ಷಗಾನ, ಕಂಬಳ ನೇನು ಪೂರ ನಮ್ಮ ಮಲ್ತೊಂದಿಲ್ಲ. ನಮ್ಮ ಮೂಲ ದೇವಸ್ಥಾನ ಮಲ್ತನ ಮಾತ್ರ ಯಾರಂದು ಎನ್ನ ದಾದ ಒಂಜಿ ನಿಕಲ ಕಲಕಳಿತ ವಿನಂತಿ ಪಂಡ ನಮ್ಮ ಮಾತಿರ್ಲ ನಮ್ಮ ಇಲ್ಲದ ಜೋಕ್ಲಿನ ಸುರು ಅಕ್ಲೆಗೆ ಒಂಜಿ ದೇವರಿಗೆ ಬೊಲ್ಪು ದೀಪಿನೆಂಚ, ದೇವಸ್ಥಾನ ಬತ್ತದ ಕೈ ಮುಗ್ಯುನೆಂಚ, ಭಜನೆ ಮಲ್ಪವನೆಂಚ ನೇನು ಮಾತ ಬೊಕ್ಕೊಂಜಿ ಗುರು ಹಿರಿಯರಿಗೆ ಕೊರ್ಪಿನ ಒಂಜಿ ಮರ್ಯಾದೆನ ಕೊರ್ಪಿನ ಈ ಸಂಸ್ಕೃತಿನ ಒರಿಪವನ ಕೆಲಸನು ನಮ್ಮ ಇಲ್ಲಲ್ದೆ ನಮ್ಮ ಸುರು ಮಲ್ತಂದಾಂಡ ನಮಕ್ ಸಂಘಟನೆಗೆ ದಾಲ ಬಂಗಾಪುಜಿ. ಅಂಚಾದೆ ಯಾನ್ ಹೆಚ್ಚದಾಲ ಪಾತ್ರರಂದೆ ತತ್ವಮಸಿ ಯಕ್ಷಗಾನ ಸಮಿತಿ ನಿಕಲು ಪೊರ್ಲುದ ಬೇಲೆಗೆ ಜೈದಾರು. ಐಕೆ ಎಂಚಿನ ಮಾತ ಸಂಪತ್ತು ಅಪ್ಪೆ ಕ್ರೋಢೀಕರಿಸಾದ ನಿಕ್ಲೆ ಕೊರಡು, ಆ ಐಟ್ ಏರ್ ಮಾತ ಬೆಂತಿರ ಐತ ಪಡಿನ ಅಪ್ಪೆ ನಿಕ್ಲೆ ಕೊರಡು. ನನ್ನ ದುಂಬುಗಳ ಈ ಸಂಘಟನೆ ಹಿಡಿದು ನನ್ನಲಾತ್ ಸಾಮಾಜಿಕ, ಧಾರ್ಮಿಕ ಅಂತಂದ ಶೈಕ್ಷಣಿಕ ಕ್ಷೇತ್ರಗಳು ಮಲಮಲ್ಲ ಸಾಧನೆ ಲಾವಡು. ಈ ಟೀಮು ನಮ್ಮ ಇಡೀ ರಾಷ್ಟ್ರೋಡು ಬೆಳಗದ ಬರಡನ್ ಪಂಡ್ದು ಅಯ್ಯಪ್ಪ ಸ್ವಾಮಿನ ಎದುರಂತೂ ನಿಕ್ಲೆ ಮಾತ ಶುಭ ಹಾರೈಸಿ.
ಬೊಕೊಂದು ಪ್ರಾರ್ಥನೆ ಒಂದು ವಿಶೇಷವಾದ ತತ್ವಮಸಿ ಒಂಜಿ ಘಟಕ ಓಪನ್ ಆಯ್ಬೊಕ್ಕ ಲೋಗೋ ಮಲ್ತಿತ್ತೆರ್ ಸತ್ಯ ಆಯ್ತ ಲೋಗೋ ಚೇಂಜ್ ಮಲ್ತಾರೆ ನಾವಂತ ಸತತ 3 ವರ್ಷ ದೇವಿ ಮಹಾತ್ಮ ಒಂಜಿ ದೇವಿನ ಒಂಜಿ ಕಿರೀಟದ ಲೆಕ್ಕೊನೆ ಅಂಚೆ ಅತ್ತ ಐಪತ್ತ ಲೋಗೋ ಮಲ್ತೇರು. ಅಂಚೆನೆ ಈ ಕ್ಷೇತ್ರಡು ದೇವಿನ ಒಂಜಿ ಸಾನ್ನಿಧ್ಯ ಜಾಸ್ತಿ ನಂಗೆ ಇದು ಉದಾಹರಣೆ ಅತ್ಲ ಪ್ರತಿ ವರ್ಷದ ದೇವಿ ಮಹಾತ್ಮೆ ಆವೊಂದುಂಡು. ಅಂಚನೆ ಹೇಳ್ತಾರೆ ಭಗವಂತೆ ತುಂಬುದರೆಗಳ ಆ ಲೋಗೊಡ್ತಾವರ್ಲ ಅಗಲ ಟೀಮುಗಳ ಅಂಚೆ ಕ್ಷೇತ್ರಗಳ ನಮ್ಮ ಮಲ್ಪ ಒಂಜಿ ಕಾರ್ಯ ಕೆಲಸ ಕಲಾ ಸೇವೆಗಳ ಅನುಗ್ರಹ ಮಲ್ತುಕೊರ್ದು ರಕ್ಷಣೆ ಮಲ್ಪುಂಡು ಭಗವಂತರ ವಿಶೇಷವಾದ ಕ್ಷೇತ್ರದ ಸಬರಿ ಎರಡ್ಲ ಅಯ್ಯಪ್ಪ ಸ್ವಾಮಿ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಲ್ತೊನಗ.
ಗ್ರಾಮ ದೇವರಂಚಿನ ಸೋಮಣ್ಣ ದೇವರನ್ನು ತುಂಬ ಪ್ರಾರ್ಥನೆ ಮಂತೊಂದು ಗ್ರಾಮ ದೈವ ದೇವರನ್ನು ತುಂಬ ಪ್ರಾರ್ಥನೆ ಮಂತದ್ದು ಈ ಸಾನ್ನಿಧ್ಯಡು ನೀಲಾಯಿನ ಅಯ್ಯಪ್ಪ ದೇವರನ್ನು ಅಂಚೆ ಸರ್ವಶಕ್ತಿಗಳ ಪ್ರಾರ್ಥನೆ ಮಂತದ್ದು ನಿತ್ಯ ಆರಾಧನೆ ಅಪ್ಪೆ ಜಗನ್ಮಾತೆ ಆದಿಶಕ್ತಿ ಅಪ್ಪೆ ಅಡ್ಡ ಊರೊಂದು ತತ್ವಮಸಿ ಶಾಖೆ ದೇರಳಕಟ್ಟೆ ಮುಕ್ಕಲ್ನ ಮೂಜಿನ ವರ್ಷ ಪೊರ್ಲುಡೆ ಆ ದೇವಿ ಮಹಾತ್ಮೆ ಆಟವನ್ನು ನಡಪವನ್ನು ಬರ್ತೀರಿ. ಇನ್ನಿತ ವರ್ಷ ಈ ವರ್ಷ 4ನೇ ವರ್ಷ ಪ್ರಾದಾರ್ಪಣೆ ಆ ಪ್ರಕಾರ ಎಡ್ಡೆ ರೀತಿಡೆ ಎಲ್ಲಂಜಾಪುಣ ಆ ದೇವಿ ಮಹಾತ್ಮೆ ಆಟಗೂ ಊರ್ದ ಪರ ಊರ್ದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದು ಅಂಚನೆ ಈ ಸಮಿತಿ ಎಡ್ಡೆ ರೀತಿಡು ಎಡ್ಡೆ ರೀತಿಡು ಬೆಳಗಾವಲಕ್ಕೆ ಆಶೀರ್ವಾದ ಅಂತ ಕೊರ್ದು ಈ ಶಾಖೆ ನನಾತ್ ಉತ್ತರತ್ರ ಆವಡು ಅಂಚನೆ 10 ಜೋಕ್ಲೆಗ್ ಅಂಚನೆ ಎಡ್ಡೆ ರೀತಿಡು ಸಹಾಯ ಮನ್ಪುನ ಯೋಗ ಭಾಗ್ಯಲ್ಲ ಅಂಚನೆ ಆ ಎಲ್ಲಂಜಿ ನಡಪುನ ಆ ಒಂಜಿ ಯಕ್ಷಗಾನ ಬಯಲಾಟಗೂ ಊರ್ದ ಪರ ಊರ್ದ ಭಕ್ತರು ಸೇರ್ದು ಎಡ್ಡೆ ರೀತಿಡು ಒಂಜಿ ನಡಪವನ ಯೋಗ ಭಾಗ್ಯಲ್ನ ಈ ಸಾನ್ನಿಧ್ಯದ ಅಯ್ಯಪ್ಪ ದೇವರ್ಲ ಅಂಚನೆ ನಮ್ಮ ಮಾತೆ ನಂಬಿಚ್ಚಿನ ದೈವ ದೇವರ್ಲ ಎಡ್ಡೆ ರೀತಿ ಆಶೀರ್ವಾದವಂತದ್ದು ಮಾತಾ ಜನಕುಲು ಸೇರ್ದು ಆ ಒಂಜಿ ಕಾರ್ಯ ಎಡ್ಡೆ ರೀತಿ ನಡಪಾಡು ಪಂಡದು ದೇವರ ಪ್ರಾರ್ಥನೆ ಮಂತದ್ದು ಯಾನಿನಿ ಎನ್ನೊಂಜಿ ಪಾತೆರಿಗು ವಿರಾಮದಿ ಒಂದು.
ಕ್ಷೇತ್ರದ ಅಯ್ಯಪ್ಪ ಸ್ವಾಮಿ ದೇವರಿಗೆ ಆರ ಕೈಮುಗಿಯೊಂದು ಇನ್ನಿತ್ತ 4ನೇ ವರ್ಷದ ನಮ್ಮ ಯಕ್ಷಗಾನ ಸಮಿತಿದ ಒಂಜಿ ಲೋಗೋಲ ಬೊಕ್ಕ ಇನ್ವಿಟೇಷನ್ಲ ಬಿಡುಗಡೆ ಮಲ್ತುಂಡು ದೇವರನ್ನ ಎದುರು. ಅಂಚಾದ್ ಈ ಒಂಜಿ ಕಾರ್ಯಕ್ರಮಕ್ಕೆ ಮಾತೆರ್ಲ ಬೈದ್ರು, ಹೆಚ್ಚಿನ ಸಂಖ್ಯೆಡ್ ಬೈದಿರು. ಅಂಚಾಕ್ಲೆಗ್ ವಿಶೇಷವಾದ ಯಾನ್ ಅಭಿನಂದನೆ ಸಲ್ಲಿಸೊಂದುಲ್ಲೆ. ಅಂಚನೆ ಎಲ್ಲಂಜಿ 28 ತಾರೀಕು ದಾನಿ ಶುಕ್ರವಾರ, ನಮ್ಮ ನವಂಬರ್ 28 ಶುಕ್ರವಾರಗೆ ನಮ್ಮ ಯಕ್ಷಗಾನ ನಡಪರಂಡು. ಬಯ್ಯ ಆಜರಕ್ಕೆ ಚೌಕಿ ಪೂಜೆ ಸ್ಟಾರ್ಟ್ ಆಪುಂಡು. ಅಂಚಾದ ದೇವರನ ಮೆರವಣಿಗೆ ಬರಿಯರಂಡು. ನಮ್ಮ Deralakatte ಜಂಕ್ಷನ್ ಇರ್ದು ಅಯ್ಯಪ್ಪ ಸ್ವಾಮಿ ಕ್ಷೇತ್ರಕ್ಕೆ ಕುಣಿತ ಭಜನದ ಮುಖಾಂತರ ಮೆರವಣಿಗೆಲ್ಲ ಬರಂಡು. ಅಂಚಾದ ಹೆಚ್ಚಿನ ಸಂಖ್ಯೆಡ್ ಈ ಒಂಜಿ ಯಕ್ಷಗಾನಗ್ ಮಾತೆರ್ಲ ಹೆಚ್ಚಿನ ಸಂಖ್ಯೆಡ್ ಬತ್ತದು ತನುಮನ ಧನ ಸಹಕಾರದ ಸಹಕಾರ ಕೊಡೋದು ನಾನು ನಮ್ಮ ಟೀಮದ ಮುಖಾಂತರ ಮಾತೆರ್ಗಳ ವಿಶೇಷವಾದ ನಾನು ಅಭಿನಂದನೆ ಸಲ್ಲಿಸುತ್ತಲ್ಲ. ನಮಸ್ತೆ.
ವಿಶೇಷವಾದ ಮಾಗಣದ ದೇವರಾಯನಂಚಿನ ಸೋಮನಾಥ ದೇವರನ ಚರಣ ಪಾದ ಕಮಲಾರವಿಂದಗೂ ನಮ್ಮ ಮಾತೆರ್ಲ ಅಡ್ಡಬೂರೊಂದು ನಮ್ಮ ನಮ್ಮೊಂದು ಬತ್ತಿನ ನಮ್ಮನ ರಕ್ಷಣೆ ಮಂತಿನಂಚಿನ ಶರಣಮಯ್ಯಪ್ಪ ದೇವರನ ಚರಣ ಪಾದ ಕಮಲಾರವಿಂದಗಳು ಅಡ್ಡಬೂರೊಂದು ಮೂಲು ನೆಲೆಯಾದ ಉಂತಿನಂಚಿನ ಗಣಪತಿ ದೇವರು, ದುರ್ಗ ಪರಮೇಶ್ವರ ಅಪ್ಪೆ, ಸುಬ್ರಹ್ಮಣ್ಯ ದೇವರು, ಗುಳಿಗಜ್ಜೆ, ರಾವು, ಅಂಚನೆ ಕೊರಗಜ್ಜಿ ಮಾತ ದೇವರಗಳ ಅಡ್ಡಬೂರೊಂದು ಹಿರಿಯಕ್ಲೇನು ಪೂರ ಈ ಪೊರ್ತು ಎಣ್ಣೆಯೊಂದು ಟೀಮ್ ತತ್ವಮಸಿ Deralakatte ನೆತ ಯಕ್ಷಗಾನ ಸಮಿತಿ ವಿಶೇಷವಾದ ಜವನಿಯರು ಪೂರ ಒಟ್ಟಾದ ಒಂಜಾದ ಒಂಜಪ್ಪೆ ಜೋಕ್ಲೆ ಲೆಕ್ಕ ಜಾತಿ ಮತ ಭೇದದ ಅಂತ ಶ್ರೀಮಂತ ಬಡತನದ ಅಂತರೆಜ್ಜಂದೆ ನಮ್ಮ ಮಾತ ದೇವರನ ಭಕ್ತರು ನಮ್ಮ ಮಾತ ಭಾರತಾಂಬೆನ ಜೋಕುಲು ಪನ್ಪುನ ಒಂಜಿ ಸಂದೇಶನು ಕೊರೊಂದು ಭಾರಿ ಶೋಕುಡು ಭಾರಿ ಪೊರ್ಲುದು ಒಟ್ಟಾದ 3 ವರ್ಷಡು ಭಾರಿ ಶೋಕದ ಕಾರ್ಯಕ್ರಮ ಮಂತೇರು. ನೆಕ್ ಇಡೀ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರ ಪುದರ್ ದೈದನಂಚಿನ ಪಟ್ಲ ಸತೀಶ್ ಶೆಟ್ರನಲ ನಿಕ್ಲೆಗೆ ಸಂಪೂರ್ಣವಾದ ಮಾರ್ಗದರ್ಶನದೊಟ್ಟಿಗೆ ಅರ್ನ ಒಂಜಿ ಸಹಕಾರ ಐತ ಒಟ್ಟಿಗೆ ಮುಲ್ತ ಇಡೀ ಟೀಮ್ ಮೋಹನ್ ದಾಸ್ ಶೆಟ್ರು ಬೆಲ್ಮ ಮೇರ್ನ ಮುಂದಾಲತ್ತರು ಮಾತ ಜವನೇರನ್ನು ಒಟ್ಟಾದು ಹಿರಿಯಕ್ಲೇನು ಜೋಕ್ಲೇನು ಜವನೇರನ್ನು ಒಟ್ಟಾದು ಈ ಕಾರ್ಯಕ್ರಮ ಯಶಸ್ವಿ ಅವಡು ಬಾಕಿದಕ್ಲಿಗೆ ಮಾದರಿ ಅವಡು ಐಕೆ ಇನಿ ಐತ ಲೋಗಲ ಬಿಡುಗಡೆ ಮನ್ಪೊಡು ಪನ್ಪುನ ಒಂಜಿ ಏಕೈಕ ಉದ್ದೇಶಡು ಮಾತೆರನ್ನು ಲೆತ್ತದು ಅಯ್ಯಪ್ಪ ಸ್ವಾಮಿನ ಸಾನ್ನಿಧ್ಯದ ಎದುರು ಐನ ಅನಾವರಣ ಮನ್ಪೊಡು ಪನ್ಪುನ ಆಕಲ ವಿಶಾಲವಾದ ಮನಸ್ಸಿಗೆ ದೇವರನ ಆಶೀರ್ವಾದ ಉಂಡು, ಮಾತೆರ್ನ ನಮ್ಮ ಮಾತ ಸಹಕಾರ ಉಂಡು. ಎಂಕ್ ಪಾತೆರ ಅವಕಾಶ ಮಂತ್ ಕೊಡ್ತಾನೆ ನಿಕ್ಲಿಗೆ ಎನ್ನ ಉಡಲ್ ದಿಂಜಿನ ಸೊಲ್ಮೆ ಸಂದಾದ ಎನ್ನ ಪಾತೆರ ಉಂತವೆ. ಜೈ ಹಿಂದ್, ಜೈ ಕರ್ನಾಟಕ.
ಪ ನಮ್ಮೊಂದು ಬೈದಿನ ಆರಾಧ್ಯ ದೇವರನ್ನ ಅಯ್ಯಪ್ಪ ಸ್ವಾಮಿನ ಬೊಕ್ಕ ಪೂರ ಪರಿವಾರ ದೇವಲೇನು ಪ್ರಾರ್ಥನೆ ಮಂತೊಂದು ಇನಿ ನಮ್ಮ ಟೀಮ್ ತತ್ವಮಸಿತ ಯಕ್ಷಗಾನ ಮೂಜಿ ವರ್ಷ ಬಾರಿ ಪೊರ್ಲು ನಡತದ. ಅಂಚ 4ನೇ ವರ್ಷದ ಯಕ್ಷಗಾನಗಳ ಇನಿ ನಮ್ಮ ಆಮಂತ್ರಣ ಪತ್ರಿಕೆ ಬಿಡುಗಡೆ ಬೊಕ್ಕ ಲೋಗೋಗು ಬಿಡುಗಡೆಗೆ ಮಸ್ತ್ ಜನ ಸೇರ್ದ ಮಾತೆರ್ಲ. ಅಂಚನೆ ಎಲ್ಲಂಜಿ ನವೆಂಬರ್ 28 ತಾರೀಕಿಗೆ ನಮ್ಮ 3ನೇ ವರ್ಷ ಆದ 4ನೇ ವರ್ಷ ಶ್ರೀದೇವಿ ಮಹಾತ್ಮೆ ಪನ್ಪನ ಯಕ್ಷಗಾನ ನಮ್ಮ ಟೀಮ್ ತತ್ವವಂಶದ ಲೆಕ್ಕಡು ದಿಯೊಂದ ಐಕ್ಲ ಯಕ್ಷಗಾನకు ಮಾತೆರ್ಲ ಬತ್ತದು ತನು ಮನ ಧನಡು ಸಹಕಾರ ಕೊರ್ದು ಬಾರಿ ಪೊರ್ಲುಡು ಯಕ್ಷಗಾನ ನಡ ಆಪಿಲೆಕ ಮಾತೆರ್ಲ ಅನುಗ್ರಹ ಮಲ್ಪಡು ಬಂಡದು ಶ್ರೀ ದೇವರ ನಟ್ಟೊಂದು ಎನ್ನರಡ್ಡು ಪಾತ್ರ ಉಂತವೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಮಹಾಗಣಪತಿ ದೇವರನ್ನು ನೆನೆತಂದು ಕ್ಷೇತ್ರಡು ಆರಾಧನೆ ಮಲ್ತೊಂದು ಬತ್ತನಂಚಿತ್ತಿನ ಅಯ್ಯಪ್ಪ ಸ್ವಾಮಿನ ಕಾರಗೆ ಅಡ್ಡ ಬುರ್ದು ದೇರ್ಲಕಟ್ಟೆದ ಈ ಪರಿಸರಡು ಅಯ್ಯಪ್ಪ ಮಂದಿರ ಅಂದು ಸುರು ಕೇವಲ ನಮ್ಮ ವಿಶ್ವನಾಥ ಗುರುಕುಲುಲ್ಲೇರ ಅರ್ಣಪುರ ನೇತೃತ್ವಡು ಬಾರಿ ಭಜನೆ ಮಲ್ತೊಂದು ಬತ್ತದು ಇನಿ ಆರಾಧನೆ ಮಲ್ತದ್ದು ಇನಿ ಮಾತ ಇಡೀ ನಮ್ಮ ಊರ್ದ ಭಕ್ತರೇನು ಸೇರ್ಸೋದು ಬಾರಿ ಶೋಕದ ಭವ್ಯವಾಯಿನ ಒಂಜಿ ಅಯ್ಯಪ್ಪ ದೇವಸ್ಥಾನ ಇನಿ ನಮ್ಮ ಈ ದೇರ್ಲಕಟ್ಟೆ ಪರಿಸರಡು ಬಾರಿ ಭಕ್ತಿಪೂರ್ವಕ ಆರಾಧನೆ ಮಲ್ತೊಂದು ದಿನನಿತ್ಯ ದೇವತಾ ಕಾರ್ಯ ಅಂಚನೆ ಭಜನೆ ಸಂಕೀರ್ತನೆ ಆದಪ್ಪು ಸಾಂಸ್ಕೃತಿಕ ಆದಪ್ಪು ಪೂರ ಕ್ಷೇತ್ರೋಡು ಬಾರಿ ಪೊರ್ಲುಡು ನಡತೊಂದು ಬರೊಂದುಂಡು. ಇಡೀ ನಮ್ಮ ಜಿಲ್ಲೆಡೆ ಒಂಜಿ ಅಯ್ಯಪ್ಪ ದೇವಸ್ಥಾನಡು ದಾಖಲೆ ಮಟ್ಟದ ಒಂಜಿ ವ್ರತಧಾರಿನಕ್ಲು ಮೂಲು ಮಾಲೆ ಪಾರ್ದು ಈ ದೇವಸ್ಥಾನಡ್ದು ವರ್ಷ ಇಡೀ ಏಪದುಂಡಲ ಶಬರಿಮಲೆಗೆ ಪೋಪುನಂಜಿನ ಕಾರ್ಯಕ್ರಮವನ್ನು ಈ ದೇವಸ್ಥಾನಡು ಬಾರಿ ಪೊರ್ಲುಡು ಮಾತೆರ್ಲ ಒಂಜಪ್ಪೆ ಜೋಕುಲ ಲೆಕ್ಕ ಇತ್ತದು ಒವ್ವೇ ಒಂಜಿ ಭಿನ್ನಾಭಿಪ್ರಾಯ ಇಜ್ಜಂದೆ ನಮ್ಮ ಮಾತೆರ್ಲ ಒಂಜಪ್ಪೆ ಜೋಕುಲು ಪನ್ಪುನ ದೃಷ್ಟಿಡ್ ಬಾರಿ ಪೊರ್ಲುಡು ಇನ್ನೀಕ್ ಮುಟ್ಟಲ ಆ ದೇವರನ ಸೇವೆಯನ್ನು ಮಲ್ತೊಂದು ಬೈದಿನ ಆ ಮಲ್ಲ ಸೇವೆಯನ್ನು ಮಲ್ತೊಂದು ಬತ್ತನಂಚಿತ್ತಿನ ಈ ಅಯ್ಯಪ್ಪ ದೇವಸ್ಥಾನ ನಾನಾತ್ ಭಕ್ತರಿಗೆ ಆಶ್ರಯವಾದ ನಮ್ಮ ಒಂಜಿ ಸಾಂಸ್ಕೃತಿಕ ಆಯ್ನಂಚಿನ ಯಕ್ಷಗಾನ ಆದಪ್ಪು ಭಜನೆ ಆದಪ್ಪು ಹರಿಕತೆ ಆದಪ್ಪು ಅತ್ತಂಡ ಭರತನಾಟ್ಯ ನೆಕ್ ಮಾತ ಒಂಜಿ ಮಲ್ಲ ಪೋಷಕ ಒಂಜಿ ಸ್ಥಾನಡು ಉಂತುದು ಆ ಕಲೆನು ಬುಳೆಪವನಂಚಿನ ಮಲ್ಲ ಒಂಜಿ ಬೇಲೆನು ಮಲ್ತೊಂದು ಬರಡು. ಅಂಚನೆ ನಮ್ಮ ಈ ಕ್ಷೇತ್ರಡು ಯಕ್ಷಗಾನ ಬಾರಿ ಏಪಲ ಅವಂದೇ ಪುಂಡು ಈ ಊರ್ದ ಕ್ಲಿಯರ್ ಇತ್ತಂಡಲ ಈ ಕ್ಷೇತ್ರದ ಮಿತ್ತು ಭಕ್ತಿ ದೀದು ಇಂದುವೇ ಕ್ಷೇತ್ರಡು ಬರ್ತದೆ ಒಂಜಿ ಯಕ್ಷಗಾನವನ್ನು ಗೊಬ್ಬವನಂಚಿನ ಮಲ್ಲ ಕಾರ್ಯಕ್ರಮ ಮಲ್ಲ. ಅಂಚನೆ ನಮ್ಮ ತತ್ವಮಸಿದ ತತ್ವಮಸಿ ಟೀಮ್ ತತ್ವಮಸಿ ಮೊಕಲು ಮಾತೆರ್ಲ ಆ ದೇವರನ ಭಕ್ತಿ 4 ವರ್ಷದ ಈ ಕ್ಷೇತ್ರಡು ಪಾವಂಜ ಮೇಳದ ಬಾರಿ ಶೋಕದ ಯಕ್ಷಗಾನನು ನಡಪವೊಂದು ಬರೊಂದುಲ್ಲೆರ್. ಅಂಚನೆ ಈ ಸರ್ತಿ 4ನೇ ವರ್ಷದ ಒಂಜಿ ಆಮಂತ್ರಣ ಪತ್ರಿಕೆಯನ್ನು ಅಯ್ಯಪ್ಪ ಸ್ವಾಮಿನ ಈ ಒಂಜಿ ಸನ್ನಿಧಾನೋಡು ಬಿಡುಗಡೆ ಮಲ್ತೇರು. ಮೊಕಲು ಆ ಆಮಂತ್ರಣ ಪತ್ರಿಕೆ ಪ್ರತಿಯೊಂಜಿ ಇಲ್ಲಡೆಬೋದು ಬಾರಿ ಮಲ್ಲ ಮಟ್ಟಡು ಭಕ್ತರು ಬತ್ತದು ಆ ಪಾವಂಜೆ ಮೇಳದ ಯಕ್ಷಗಾನ ಅಂತೋದು ಈ ಅಯ್ಯಪ್ಪ ಸ್ವಾಮಿನ ಒಂಜಿ ಕೃಪೆಗೆ ಪಾತ್ರರಾವಡು. ನನಾತ್ ಕ್ಷೇತ್ರೋಡು ಎಡ್ಡೆಡ್ಡೆ ಧಾರ್ಮಿಕ ಕಾರ್ಯಗಳು ನಡಪಡು. ಅಂಚನೆ ಆ ಅಯ್ಯಪ್ಪ ಸ್ವಾಮಿ ನಮ್ಮ ಊರ್ದ ಮಾತೆರೆಗಿಲ್ಲ ಆಯುರಾರೋಗ್ಯ ಅಷ್ಟ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿನ ಕೊರ್ದು ಆ ಭಕ್ತನ ಎಂಚಿನ ಆಸೆಂಡ ಐನು ಪೂರ ಈಡೇರಿಸವಡ ಬಂಡದ ಅಯ್ಯಪ್ಪ ದೇವಡ ಎನ್ನ ಪ್ರಾರ್ಥನೆ.
ಸ್ವಾಮಿ ಶರಣಮಯ್ಯಪ್ಪ. ಪ್ರಥಮತವಾಗಿ ಕ್ಷೇತ್ರದಲ್ಲಿ ಆರಾಧಿಸಿಕೊಂಡು ಬರ್ತಂಥ ಶ್ರೀ ಧರ್ಮಶಾಸ್ತನ ಪಾದ ಅರವಿಂದಕ್ಕೆ ಸ್ಮರಣೆ ಮಾಡುತ್ತಾ, ಅದೇ ರೀತಿಯಲ್ಲಿ ಕ್ಷೇತ್ರದ ಸಪರಿವಾರ ದೈವದೇವರಿಗೆ ಸ್ಮರಣೆ ಮಾಡ್ತಾ, ಟೀಮ್ ತತ್ವಮಸಿ Deralakatte ಹಾಗೂ ತತ್ವಮಸಿ ಯಕ್ಷಗಾನ ಸಮಿತಿ Deralakatte ಇದರ ಆಶ್ರಯದಲ್ಲಿ ಸತತ ಮೂರನೇ ವರ್ಷ ಯಕ್ಷಗಾನ ಬಯಲಾಟ ನಡೆದು ಇದು ಈಗ ನಾಲ್ಕನೇ ವರ್ಷ ಯಕ್ಷಗಾನ ಬಯಲಾಟಕ್ಕೆ ನಾವು ಕಾಲಿಟ್ಟಿದ್ದೇವೆ. ಈ ಯಕ್ಷಗಾನ ಬಯಲಾಟವು ದಿನಾಂಕ 28/2025 ನವೆಂಬರ್ ತಿಂಗಳಲ್ಲಿ ಕ್ಷೇತ್ರದ ಆವರಣದಲ್ಲಿ ನಡೆಯಲಿಕ್ಕಿದೆ. ಜ್ಞಾನಶಕ್ತಿ ಶ್ರೀ ಸುಬ್ರಹ್ಮಣ್ಯ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ನಾಗವಜ ಕ್ಷೇತ್ರ ಪಾವಂಜೆ ಇವರಿಂದ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿಯವರ ಸಾರಥ್ಯದಲ್ಲಿ ಶ್ರೀದೇವಿ ಮಹಾತ್ಮೆ ಎಂಬ ಆಖ್ಯಾನವನ್ನು ನಮ್ಮ ತಂಡದ ಒಡಗೂಡಿ ಈ ಕ್ಷೇತ್ರದಲ್ಲಿ ನಾವು ನಡೆಸಲಿದ್ದೇವೆ. ಈ ಯಕ್ಷಗಾನ ಬಯಲಾಟ ಕಾರ್ಯಕ್ರಮಕ್ಕೆ ಯಕ್ಷ ಕಲಾಭಿಮಾನಿಗಳು ಹಾಗೂ ಭಗವದ್ಭಕ್ತರು ತಾವೆಲ್ಲರೂ ಬಂದು ತನುಮನ ಧನ ಸಹಕಾರವನ್ನು ನೀಡಿ ಈ ಯಕ್ಷಗಾನ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾಯಿದ್ದೇನೆ. ಸ್ವಾಮಿ ಶರಣಂ.